ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಇವತ್ತು ನಾನು ಸ್ಟೈಲಿಶ್ ಆಗಿರೋ ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಎಫೆಕ್ಟ್ ಇರೋ ಈ ರೀತಿ ಫೋಟೋ ಎಡಿಟಿಂಗ್ ಅನ್ನು Lightroom ಅಪ್ಲಿಕೇಶನ್ ಅಲ್ಲಿ ಮಾಡ್ತಿದ್ದೀನಿ. ಈ ಫೋಟೋ ಎಡಿಟಿಂಗ್ ಅನ್ನು ನೀವು ಕಲಿಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋರು ಈ ಚಾನಲ್ ಅನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಇದೇ ರೀತಿ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಮುಂದೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. ಈಗ ಮುಂದೆ ಎಡಿಟಿಂಗ್ ಪಾರ್ಟ್ ಅನ್ನು ಫುಲ್ ಸ್ಕ್ರೀನ್ಗೆ ವಿಡಿಯೋನ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Lightroom ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಎಡಿಟಿಂಗ್ ಮಾಡಬೇಕು ಅಂತ ಅನ್ಕೊಂಡಿರೋ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಫೋಟೋನ ನೀವು ಒಂದ್ಸಲ ಸರಿಯಾಗಿ ನೋಡಿ. ಈಗಿಲ್ಲಿ ಎಡಿಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮೊದಲಿಗೆ ಲೈಟ್ ಪ್ಯಾನಲ್ ಅನ್ನು ಸೆಟ್ ಮಾಡ್ಕೊತಿದ್ದೀನಿ. ಫೋಟೋ ಸ್ವಲ್ಪ ಬ್ರೈಟ್ ಇರೋದ್ರಿಂದ ನಾನಿಲ್ಲಿ ಈಗ ಫೋಟೋದ ಎಕ್ಸ್ಪೋಸರನ್ನು ಕಡಿಮೆ ಮಾಡ್ತಿದ್ದೀನಿ. ಎಕ್ಸ್ಪೋಸರನ್ನು ಸೆಟ್ ಮಾಡ್ತಿದ್ದೀನಿ -0.19. ಕಾಂಟ್ರಾಸ್ಟನ್ನು ಹೆಚ್ಚು ಮಾಡಿ ಸೆಟ್ ಮಾಡ್ತಿದ್ದೀನಿ +16. ಹೈಲೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ -30, ಯಾಕಂದರೆ ಫೋಟೋದಲ್ಲಿ ಅತಿ ಹೆಚ್ಚು ಬ್ರೈಟ್ ಆಗಿರೋ ಪಾರ್ಟ್ ಎಲ್ಲ ಸ್ವಲ್ಪ ಡಲ್ ಆಗಲಿ ಅನ್ನೋ ಕಾರಣಕ್ಕೆ. ಶ್ಯಾಡೋಸನ್ನು ಸೆಟ್ ಮಾಡ್ತಿದ್ದೀನಿ +21. ವೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ -21. ಹಾಗೆ ಲಾಸ್ಟ್ ಬ್ಲ್ಯಾಕ್ಸನ್ನು ಸೆಟ್ ಮಾಡ್ತಿದ್ದೀನಿ -20. ನೆಕ್ಸ್ಟ್ ಕಲರ್ ಪ್ಯಾನಲಲ್ಲಿ ಫೋಟೋ ಸ್ವಲ್ಪ ವಾರ್ಮ್ ಲುಕ್ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಟೆಂಪ್ರೇಚರ್ನ ಸೆಟ್ ಮಾಡ್ತಿದ್ದೀನಿ +4. ಟಿಂಟನ್ನು ಸೆಟ್ ಮಾಡ್ತಿದ್ದೀನಿ +8. ವೈಬ್ರೆನ್ಸನ್ನು ಸೆಟ್ ಮಾಡ್ತಿದ್ದೀನಿ +9. ಕೊನೆಯದಾಗಿ ಸ್ಯಾಚುರೇಷನ್, ಸಾಧ್ಯವಾದಷ್ಟು ಇದನ್ನು ಕಡಿಮೆ ಇಡಿ, ಹಾಗೆ ಬಿಟ್ಟರು ಓಕೆ. ಇದು ಫೋಟೋದಲ್ಲಿ ಎಲ್ಲ ಕಲರ್ಸನ್ನು ಒಟ್ಟಿಗೆ ಬೂಸ್ಟ್ ಮಾಡುತ್ತೆ, ಹಾಗಾಗಿ ಈ ಫೋಟೋಗೋಸ್ಕರ ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ -5. ನೆಕ್ಸ್ಟ್ ಮಿಕ್ಸರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕಲರ್ ಮಿಕ್ಸರಲ್ಲಿ ಫಸ್ಟ್ ಕಲರ್ ಆಗಿರೋ ರೆಡ್ ಕಲರ್ ಸ್ಯಾಚುರೇಷನನ್ನು ಕಡಿಮೆ ಮಾಡ್ತಿದ್ದೀನಿ. ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ -9. ಲುಮಿನನ್ಸ್ ಸೆಟ್ ಮಾಡ್ತಿದ್ದೀನಿ +10. ನೆಕ್ಸ್ಟ್ ಆರೆಂಜ್ ಹ್ಯೂನ ಸೆಟ್ ಮಾಡ್ತಿದ್ದೀನಿ -5. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ -5. ಲುಮಿನನ್ಸ್ ಸೆಟ್ ಮಾಡ್ತಿದ್ದೀನಿ +10. ನೆಕ್ಸ್ಟ್ ಯೆಲ್ಲೋ ಹ್ಯೂನ ಸೆಟ್ ಮಾಡ್ತಿದ್ದೀನಿ -100. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ -71. ಲುಮಿನನ್ಸ್ ಸೆಟ್ ಮಾಡ್ತಿದ್ದೀನಿ -20. ಗ್ರೀನಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ -100. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ -70. ಲುಮಿನನ್ಸ್ ಸೆಟ್ ಮಾಡ್ತಿದ್ದೀನಿ -20. ಅಕ್ವಾದಲ್ಲಿ ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ -100. ನೆಕ್ಸ್ಟ್ ಬ್ಲೂನಲ್ಲಿ ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ -100. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ -20. ಪರ್ಪಲ್ ಕಲರಲ್ಲಿ ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ -100. ಹಾಗೆ ಲಾಸ್ಟಲ್ಲಿ ಮೆಜೆಂಟಾ ಕಲರಲ್ಲೂ ಸಹ ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ -100. ಈಗ ಡನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಎಫೆಕ್ಟ್ ಪ್ಯಾನಲಲ್ಲಿ ಟೆಕ್ಸ್ಚರನ್ನು ಸೆಟ್ ಮಾಡ್ತಿದ್ದೀನಿ +11. ಜಾಸ್ತಿ ಇಡೋದ್ರಿಂದ ಫೋಟೋ ಸ್ಮೂತ್ ಆಗಿ ಬರಲ್ಲ, ಹಾಗಾಗಿ ಕ್ಲಾರಿಟಿಯನ್ನು ಸೆಟ್ ಮಾಡ್ತಿದ್ದೀನಿ -7. ಡಿಹೇಜನ್ನು ಸೆಟ್ ಮಾಡ್ತಿದ್ದೀನಿ +10. ಇದರಿಂದ ಫೋಟೋದಲ್ಲಿರೋ ಫಾಗ್ ಪಾರ್ಟ್ ಎಲ್ಲ ರಿಮೂವ್ ಆಗುತ್ತೆ. ಎಸ್, ಪಕ್ಕದಲ್ಲಿ ವಿನೇಟ್ ಇದೆ. ಇದರಿಂದ ಫೋಟೋದ ಸುತ್ತಲೂ ಬ್ಲ್ಯಾಕ್ ಕ್ರೀಮಿ ಲೇಯರನ್ನು ಕ್ರಿಯೇಟ್ ಮಾಡ್ಬೋದು. ಅದರಿಂದ ಫೋಟೋ ತುಂಬ I ಕ್ಯಾಚಿಯಾಗಿ ಕಾಣಿಸುತ್ತೆ. ವಿನೇಟ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ -53. ಮಿಡ್ ಪಾಯಿಂಟನ್ನು ಸೆಟ್ ಮಾಡ್ತಿದ್ದೀನಿ +43. ಫೆದರನ್ನು ಸೆಟ್ ಮಾಡ್ತಿದ್ದೀನಿ +45. ಪಕ್ಕದಲ್ಲಿ ಗ್ರೇನ್ ಎಫೆಕ್ಟ್ ಇದೆ. ಗ್ರೇನ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ +10. ನೆಕ್ಸ್ಟ್ ಈಗ ಡೀಟೇಲ್ ಪ್ಯಾನಲಲ್ಲಿ ಶಾರ್ಪನಿಂಗ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ +15. ಈಗ ಪಕ್ಕದಲ್ಲಿರೋ ನಾಯ್ಸ್ ಸೆಕ್ಷನಲ್ಲಿ ಫೋಟೋ ಸ್ಮೂತ್ ಆಗಿ ಬರಲಿ ಅಂತ ನಾಯ್ಸ್ ರಿಡಕ್ಷನ್ ಸೆಟ್ ಮಾಡ್ತಿದ್ದೀನಿ +15. ಓಕೆ, ಲಾಸ್ಟಲ್ಲಿ ಆಪ್ಟಿಕ್ಸ್ ಪ್ಯಾನಲಲ್ಲಿ remove chromatic aberration, enhance lens corrections ಎರಡನ್ನೂ ಇಲ್ಲಿ ಆನ್ ಮಾಡ್ತಿದ್ದೀನಿ. ಎಸ್, ಫೈನಲಿ ಫೋಟೋ ಎಡಿಟಿಂಗ್ complete ಆಗಿದೆ. ಫೋಟೋದಲ್ಲಿ ಬಿಫೋರ್ ಆಫ್ಟರ್ ಚೇಂಜಸನ್ನು ನೋಡಿ. ಸಾಲಿಡ್ ಲುಕ್ ಇರೋ ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಎಫೆಕ್ಟ್ ಇರೋ ಫೋಟೋ ಈಗ ರೆಡಿಯಾಗಿದೆ. ಎಡಿಟಿಂಗ್ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.